Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಇದು. ನೈಟ್ 8 ಓ ಕ್ಲಾಕ್ ಆಗೈತಿ. ಸೊ ಈಗ ವ್ಲಾಗ್ ಕಂಟಿನ್ಯೂ ಮಾಡಿ ನೋಡ್ರಿ. ಈಗ ನಾನು ಭೀಮವ್ವ ಇಲ್ಲಿ ಪಾರ್ಲರಿಗೆ ಹೊಂಟೇವಿ ಈಗ. So eyebrow and hair cut and ನಮ್ಮ ಭೀಮ ಏನ ಫೇಸ್ ವ್ಯಾಕ್ಸ್ ಮಾಡಿಸ್ಕೊಂತಾಳಂತ. ಸೊ ಹಾಗಾಗಿ ಹೊಂಟೇವಿ. ಬರ್ರಿ, ಈ ಡೇ ಹೆಂಗೆ ಹೋಗುತ್ತಂತ ನೋಡೋಣಂತ.
ನಾನು ಹೊಡಿತೀನಿ ಕೊಡು.
ಅತ್ತೆ ಹೊಡಿತಾಳಂತ ಕೊಡು. ನೋಡ್ರಿ, ಸೈಕಲ್ ಹೊಡ್ಯಾಕತ್ತಾಳ ನಮ್ಮ ಭೀಮವ್ವ. ಮತ್ತು ಬಿದ್ದೀಯವ್ವ, ಹೊಡಿತೀಯಲ್ಲ ಸೈಕಲ್?
ಇದು ಸಣ್ಣ ಸೈಕಲ್ ಮಮ್ಮಿ. ನಂಗೆ ಇಷ್ಟು ದೊಡ್ಡ ದೊಡ್ಡ ಸೈಕಲ್ ಹೊಡ್ಯಾಕ ಬರ್ತಾವ.
ಮತ್ತು ಅತ್ತಿನ ನಿನ್ನಾಟ ಅದಾವಲ್ಲ.
ಸೈಕಲ್ ತಗೋಬೇಕಿತ್ತು.
ಯಾರಿಗೆ? ಯಾರು ಫಸ್ಟ್ ಮುಂದೆ ಹೋದವ? ಬರ್ರಂತ ಹೋದ. ಡಬಲ್ ಸೀಟ್ ಹೊಡಿತೇನಂತ. ಅಯ್ಯಯ್ಯೋ, ಬಿದ್ದಿರವ.
ಹೊಡಿತೇನ.
ಎತ್ತಾಗರ ಪತ್ತಾಗ ಸೊಟ್ಟ ಪಟ್ಟ ಹೊಂಟದ ಸೈಕಲ್. ಡಬಲ್ ಸೀಟ್ ಹೊಡಿತೀನಿ ಅಂತ ಅಂದ, ಮತ್ತೆ ಅತ್ತಿನ ಕೆಡ್ಕೊಂಡು. ಹಾಂ, ಪಪ್ಪ ಬಂದ್ ನೋಡು. ಹಾಂ.
सैन्यात भरती होताच.
ಎಸ್, ಈಗ ನೋಡ್ರಿ, ಪಾರ್ಲರಿಗೆ ಬಂದ್ವಿ. ಸೊ ಭೀಮವ್ಗೆ ಈಗ ಐಬ್ರೋ ಮಾಡಾಕಂತಾರ. ಅಲ್ಲಿ ಬೆಂಗ್ಳೂರಿಗೆ ಭಾಳ ಎಕ್ಸ್ಪೆನ್ಸಿವ್ ಅಂತ ಗೊತ್ತಲ್ಲ, ಬೆಂಗಳೂರು ಮೊದ್ಲ ದುಬಾರಿ ಬೆಂಗಳೂರು. ಸೊ ಪ್ರತಿಯೊಂದಕ್ಕೂ ರೇಟ್ ಜಾಸ್ತಿ. ಸೊ ಹಾಗಾಗಿ ಇಲ್ಲಿ ಬೆಳಗಾವಿಗೆ ಬಂದಾಗ ಮಾಡಿಸ್ಕೊಂಡು ಹೋಗಿರ್ತಾಳೆ ಐಬ್ರೋ. ಇಲ್ಲೆಲ್ಲ ಸ್ವಲ್ಪ ರೇಟ್ ಕಡಿಮೆ ಅಂತಂದು. ಸೊ ನಮಗೆ ಐಬ್ರೋ ಹೆಂಗಿರಬೇಕು ಅಂತಂದ್ರೆ ದಪ್ಪ ಇರಬೇಕು ನೋಡ್ರಿ. ಸೈಡ್ ಎಕ್ಸ್ಟ್ರಾ ಹೇರ್ಸ್ ಬಂದಿರ್ತಾವಲ್ಲ, ಸೊ ಅದಷ್ಟ ರಿಮೂವ್ ಮಾಡಬೇಕು. ಭಾಳ ತೆಳ್ಳಗ ಕಡ್ಡಿ ಥರ ಹಿಂಗೆ ಪಾಯಿಂಟ್ ಇಟ್ಟೆಲ್ಲ ಐಬ್ರೋ ಮಾಡಿಸ್ತಾರೆ ನೋಡ್ರಿ, ಅದಷ್ಟು ಲೈಕ್ ಆಗಂಗಿಲ್ಲ ನೋಡ್ರಿ. ನನಗೆ ಬಂತು, ನಮ್ಮ ಭೀಮವ್ಗೆ ಬಂತು. ಸೊ ಅದೇನೋ ಇಷ್ಟನ ಆಗಂಗಿಲ್ಲ, ಫೇಸ್ ಒಳಗೆ ಐಬ್ರೋನ ಇಲ್ಲ ಅನ್ನೋ ಥರ ಫೀಲ್ ಆಗತ್ತೆ. ಸೊ ನಿಮಗೆ ಹೆಂಗೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ, ನೀ ಈಗ ಹೆಣ್ಣಲ್ಲಿ ಹಾಕೊಳಕ್ ಬರಂಗಿಲ್ಲ, ನೀ ಬರೀ ಜುಟ್ಟು ಹಾಕೋಬೇಕು.
ಬರ್ತೈತಿ ಅಲ್ ಭೀಮ, ಹೆಣ್ಣೆಲ್ಲ ಹಾಕೊಳಕ್ ಬರಲ್ಲ ಅಂತ. ಒಂದ ಸಲ ಏನೋ ಮಾಡ್ಸಿದ್ದೆ ನೋಡು, ನನಗೆ ಭಾಳ ಸ್ವಲ್ಪ ಅನ್ಸಿದ್ವು ಕೂದ್ಲ, ಜಾಸ್ತಿ ಇದ್ದಿದ್ದು ಕೂದ್ಲ ಸ್ವಲ್ಪ ಅನ್ಸಿದ್ವು. ಅದಕ್ಕೆ ಅವಾಗಿದ್ದ ಹೊಳ್ ಮಾಡ್ಸೇ ಇಲ್ಲ ನಾನು. ಚೆನ್ನಾಗದ.
ಕಟ್ ಮಾಡಿ ಚಲೋ ಮಾಡ್ಸಿದ್ದೆ.
ಓ, ಎಷ್ಟು ದಿನ ಆಯ್ತು ಮಾಡಿಸ್ದೆ? 2 ವರ್ಷದಿಂದ, 2 ವರ್ಷ ಆಯ್ತು.
ಕರಿಗೂ ಎಷ್ಟ್ ಚಂದ ಕಾಣಕತ್ತ ಸುಮ್.
ಎಸ್, ಈಗ ನೋಡ್ರಿ, Finally after long year ಆಗಿಂದ Hair cut ಮಾಡ್ಸಕ್ಕಂತೀನಿ. ಸೊ ಇದು ಥರ್ಡ್ ಟೈಮ್ ನನ್ನ ಲೈಫ್ ಒಳಗೆ ನನ್ನ Hair cut ಮಾಡ್ಸಕ್ಕಂತಿರೋದು. ನಾನು ಒಂದು ಸ್ವಲ್ಪ ಏನಾದರೂ ಹೇರ್ಸು ತುದಿ ಏನಾದ್ರು ಭಾಳ ಸಣ್ಣಾಗಿದ್ದು ಅಂದ್ರೆ ನಾನು ಮನ್ಯಾಗ ಕಟ್ ಮಾಡ್ಕೊತಿದ್ದೆ. ಸೊ ಹಿಂಗೆ ಪಾರ್ಲರಿಗೆ ಅಂತ ಹೇಳಿ ನಾ ಬಂದು Hair cut ಅದು ಹೆಚ್ಚಾಗಿ ನಾನು ಮಾಡ್ಸಂಗಿಲ್ಲ. ಸೊ ಮನ್ಯಾಗನೇ ಮಾಡ್ಕೊಂಡ್ಬಿಡ್ತೀನಿ. ಐಬ್ರೋ ಒಂದು ಪಾರ್ಲರಿಗೆ ಬಂದು ಮಾಡಿಸ್ಕೊತೀನಿ ನೋಡ್ರಿ. ಸೊ ಅದು ಬಿಟ್ಟು ಇದುವರೆಗೂ ಬೇರೆ ಅದು ಇದು ಅಂತ ಏನು ಮಾಡಿಸ್ಕೊಳಂಗಿಲ್ಲ. ಸೊ ಭಾಳ ದಿನ ಆಗಿತ್ತು, ಒಂದು 2 ಇಯರ್ಸ್ ಆಗಿತ್ತು. ಸ್ವಲ್ಪ Hair cut ಮಾಡಿಸ್ಬೇಕು ಮಾಡಿಸ್ಬೇಕು, ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡಿಸ್ಬೇಕು ಅಂತೇಳಿ. ತೀರಾ ಓವರಾಗಿ ಹಿಂಗೆ ಚೇಂಜ್ ಲುಕ್ಕ ಫುಲ್ ಚೇಂಜ್ ಆಗೋ ರೀತಿ Hair cut ಏನಿಲ್ಲ, ಬಟ್ Hair cut ಮಾಡಿಸ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಆದ್ರೆ ಯಾವ Hair cut ಮಾಡಿಸೋದನ್ನೋ ಕನ್ಫ್ಯೂಸ್ ಒಳಗನ ಇದ್ದೆ ನೋಡ್ರಿ. ಲೇಯರ್ ಕಟ್ ಮಾಡಿಸ್ಲೆ ಇಲ್ಲ ಡೀಪ್ you ಮಾಡಿಸ್ಲೆ, ಯಾವ್ದು ಮಾಡಿಸ್ಲಿ ಅಂತೇಳಿ. ಸೊ ಅನ್ಕೊಂಡು ಅನ್ಕೊಂಡು ಬರೀ ಮನ್ಯಾಗನ ಯೋಚನೆ ಮಾಡ್ಕೊಂಡು ಇದ್ದೆ ಹೊರತು <laughs> ಪಾರ್ಲರ್ ಬಂದು ಕಟ್ ಮಾಡಿಸಿರಲಿಲ್ಲ. ಸೊ Finally ಇವತ್ತು ಬಂದು ಡೀಪ್ you hair cut ಮಾಡಿಸ್ದೆ ನೋಡ್ರಿ. ಆ್ಯಂಡ್ ನೀವು ನೋಡ್ತಿರೋಂಥ ವ್ಯೂವರ್ಸನ್ನ ಕಮೆಂಟ್ ಹಾಕಿದ್ರಿ, ಅಕ್ಕ Hair cut ಮಾಡಿಸ್ರಿ, ಹೇರ್ ಸ್ಟೈಲ್ ಚೇಂಜ್ ಮಾಡಿರಿ ಅಂತೇಳಿ. ಸೊ Finally ಇವತ್ತು Hair cut ಮಾಡಿಸ್ಕೊಂಡೆ ನೋಡ್ರಿ. ಸೊ ಹೆಂಗಾಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಏನೋ ರೀತಿ ಚೆನ್ನಾಗಿ ಅನ್ನಿಸ್ತು. ತೀರಾ ಏನು ಭಾಳ ಏನು ಕಟ್ ಮಾಡಿಲ್ಲ, ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು ನನಗೆ.
ಎಲ್ಲೋದ್ರು ಎಲ್ಲರೂ?
ಚೇಂಜಸ್ ಆಗೈತಿ.
ಏನ್ ಚೇಂಜಸ್ ಆಗೈತಿ?
ಹಾ ಪಾಪ.
ಏ, ಇರುವಂಗದ ಏನ್ ಚೇಂಜಸ್?
ಏನೋ ಚೇಂಜಸ್ ಇಲ್ಲ.
ಏನಿಲ್ಲ.
ಹಂಗ ಹೇಳ್ತಾನ. ಏನ್ ಚೇಂಜಸ್ ಆಗೈತಿ?
ಕೂದಲ ಕಟ್ ಮಾಡ್ಕೊಂಡ.
ಫುಲ್ ಎಲ್ಲೋ ಆಗಿಲ್ಲ ಇನ್ನೂ, ಟೇಸ್ಟ್ ಇರಲ್ಲ ಅದು.
ಏ, ಮಸ್ತ್ ಐತಿ ನೋಡ್ತೇನು ಕಲರ್.
ಕಲರ್ ಫುಲ್ ಎಲ್ಲೋ ಅರ್ಶಿನ ಕಲರ್ ಬರ್ಬೇಕದು, ಇನ್ನೂ ಕ್ರೀಮ್ ಕಲರ್ ಐತದ ಇನ್ನ.
ಹಾ, ಅರ್ಶಿನ ಕಲರ್ ಬಂದೈತಿ.
ಅರ್ಶಿನ ಕಲರ್ ಇಲ್ಲ ಇನ್ನ ಅದು ನೋಡಲ್ಲ, ಕ್ರೀಮ್ ಕಲರ್ನ ಐತಿ. ಫುಲ್ ಹಳದಿ ಆಗ್ಬೇಕದು, ಅಂದ್ರೆ ಟೇಸ್ಟ್ ಇರ್ತೈತಿ. ಭೀಮಾಗ್ ಫೇವ್ರೇಟ್ ಅಂತ ನೋಡು.
ಇದು ಪೂರಾ ನಂಗೆ ಇದು ಇಷ್ಟ.
ಏ, ಕೈ ತೆಗಿಯಪ್ಪ ನೀನು.
ಕೈ ಹಚ್ಕೊಂಡು.
ನಾ ಏನ್ ಇಸ್ಕೊಂಬತ್ತೇನೆ?
ಇದನ್ನ ನೀವು ಹೆಂಗ್ ತಿಂತೀರಿ?
ಇದು ಚಿಪ್ಸ್ ಮಾಡ್ತಾರೆ ಎಷ್ಟು ಚೆನ್ನಾಗಿ.
ಚಿಪ್ಸ್ ಮಾಡ್ತಾರ ಬೇ, ನೀವು ಹೆಂಗ್ ತಿಂತೀರಿ ಇದನ್ನ? ಇದು ಜಿಬ್ಗಿ ಆಗೈತಿ ಈಗ.
ಜಿಗಿಗೈತಿ.
ಇನ್ನೊಂದು ತಾಟ್ ತೊಂಬರ್ ಹೋಗುವ.
ಹೊರಗೆ ಹೋಗು.
ಸರಿಯಾಗಿ ಒಂದ್ರೊಳಗ ವೇಸ್ಟೇಜ್ ಹಾಕು, ಒಂದ್ರೊಳಗ ತಿನ್ನೋದು ಹಾಕು.
ಹ್ಮ್.
ಎಲ್ಲ ಗಜಿಬಿಜಿ ಮಾಡಬೇಡ ನೀನು. ತೊಂಬರಿಂದ ನೋಡ್ತೀನಿ, ನಿಮ್ಮ ಪಪ್ಪ ಟೇಸ್ಟ್ ಐತಂತನ. ಅರ್ಧ ಅರ್ಧ ಅಷ್ಟು ಒಂದು ಸ್ವಲ್ಪ ಕಟ್ ಮಾಡಿಕೊಡು. ಇಷ್ಟು ಬೇಡ, ನಾ ಇಷ್ಟು ತಿನ್ನಲ್ಲ. ಹ್ಞೂ, ಪರವಾಗಿಲ್ಲ, ಚಲೋ ಐತೆ.
ಅದ ಒಂದು ಸುದ್ದ ಕೊಟ್ಟಿದ್ವಿ, ಅವ ಒಳಗಿನ ತೆಗಿತಂಗಿಲ್ಲ.
ಹಾ.
ಸರಿ.
ಅತ್ತಿ.
ಜೇನುತುಪ್ಪ ಹಚ್ಕೊಂತೀರ ಅದ್ರಾಗ?
ಇದ್ರಾಗ.
ಮತ್ತೆ ಹೀಟ್ ಆಗತ್ತಾ?
ಕರಡಿ ಕರಡಿ ಐತಲ್ಲ, ಜೇನುತುಪ್ಪ, ಜೇನು ಇದನ್ನ ಕೂಟ್ ತಿನ್ನತ್ತವ.
ಹ್ಮ್. ಹ್ಮ್ ಹ್ಮ್.
ನಿನ್ನೆ ಹರ್ಸ್ಬೇಕಾಗಿತ್ತ, ಭೀಮ ಬರ್ತಾರ ಅಂತೇಳಿ ನಾವು ಹಾಗೆ ಇದ್ದೀವಿ.
ಹೌದಾ?
ನಿನಗಾಗಿಟ್ಟ ನೋಡಿ ನಿಮ್ಮ ಅನ್ನ.
ಮತ್ತೆ ಇದು ನಾವು ನಿನ್ನೆ ಹರ್ಸಿದ್ ಮತ್ತೆ ನಿನಗೆ ಸಿಗ್ತಿದ್ದಿಲ್ಲ ಇದು.
ನಾ ಬರೋಣ ಕೇಳಿದೆ ಗುಳಪ್ಪನ.
ವಾಸನೆ, ವಾಸನೆ ಬರೋಣ ಕೇಳಿಲ್ಲ. ಹೆಂಗೈತಿ? ಚಲೋ ಐತಿ ಟೇಸ್ಟ್. ನನಗೆ ಇಷ್ಟನೇ ಇದು.
ಅಕ್ಕ, ಇದ್ರಾಗ.
ನಾ ಈ ಹಣ್ಣು ಹೋದ ವರ್ಷದಿಂದ ತಿನ್ನಾಕತ್ತೀನಿ ನೋಡು. ಇಷ್ಟು ದಿನ ನನಗೆ ಈ ಹಣ್ಣು ವಾಸನೆ, ಹಣ್ಣು ಅಂದ್ರೆ ನಂಗೆ ಇಷ್ಟನೇ ಇರಲಿಲ್ಲ.
ತಗೋಣ. ಐವನ್ ತೆಗಿ ಅದನ್ನ, ಎಳಿ ಎಳಿ ಅದಾವ.
ಈಗೀಗ ಒಂದು ಸ್ವಲ್ಪ ಸ್ವಲ್ಪ ತಿನ್ನಕ್ಕೆ ಕಲ್ತೀನಿ.
ಇದನ್ನ ನೀ ಜೇನು ಹುಳ ಅನ್ಕೊಂಡಿರ್ಬೇಕು. ನಾನು ಫಸ್ಟ್ ತಂದಾಗ ಮನೆಗೆ ನಾ ಜೇನು ಹುಳ ಅನ್ಕೊಂಡಿನಿ.
ನಮ್ಮೂರಾಗ
ಮನ್ಯಾಗ ಜೇನು ಹುಳ ಬಂದು ಗೂಡು ಕಟ್ಟೈತೆ ಅಂತಾರೆ.
ಜೇನು ಹುಳ ಅನ್ಕೊಂಡಿದ್ನ ಅಂತದ.
ನೀ ತಿಂದಿಲ್ಲ ಮತ್ತೀಗ?
ಆ, ತಿಂದಿಲ್ಲ.
ಇನ್ ತೆಗಿನ, ಏನ್ ತೆಗಿ. ಜೇನುತುಪ್ಪ ಬೇಕಾ?
ಎಸ್, ಈಗ ನೋಡ್ರಿ, ನೈಟ್ ಅಡುಗೆ ಮಾಡ್ಬೇಕು. ಈಗ ನೈಟ್ ಅಡುಗೆ ಅನ್ನಕ್ಕೇನು ಅನ್ನ ಸಾಂಬಾರು ಐತಿ. ಸೊ ಮುದ್ದೆ ಮಾಡ್ಬೇಕು ನೋಡ್ರಿ, ರಾಗಿ ಮುದ್ದೆ. ರಾಗಿ ಮುದ್ದೆ ಮಾಡೋಕೆ ಈಗ ನೀರು ಇಟ್ಟಿನ, ಕುದಿಯಾಕಂತವು.
ಭಾಳ ನೀಟ ಭಾಳ.
ಸೊ ಹಿಟ್ಟು ಸಂಸ್ಕೊಂಡು ತಿರ್ದು ಬಿಡ್ತೀನಿ. ಎಸ್, ಈಗ ನೋಡ್ರಿ, ನಾನು ಹಸ್ಬೆಂಡ್ ಇಬ್ಬರು ಕೂಡಿ ಈಗ ರಾಗಿ ಮುದ್ದೆ ಮಾಡಾಕಂತೀವಿ. ಸೊ ಹಸ್ಬೆಂಡ್ ತಿರ್ವಾಕಂತಾರ, ನಾನು ಹಿಟ್ಟು ಹಾಕಕಂತೀನಿ. ಒಂದೊಂದು ಟೈಮ್ ಏನಾಗತ್ತ ಅಂತಂದ್ರೆ, ನಾನು ಹಿಟ್ಟು ಹಾಕೊಂಡು ನಾನು ತಿರುತ್ತೀನಲ್ಲ, ಯಾವಾಗಾರ ಒಮ್ಮೊಮ್ಮೆ ಗಂಟಾಗ್ಬಿಡ್ತೈತಿ. ಸೊ ಅದ್ರಾಗ ಬೇರೆ ನಮ್ಮ ತಂಗಿ ನಾದ್ನಿ ಬಂದಾಳಲ್ಲ, ಮತ್ತು ಗಂಟು ಅದ್ರ ಸರಿ ಇರಂಗಿಲ್ಲ ಅಂತೇಳಿ ಹಸ್ಬೆಂಡ್ ಕೈಲನ ತಿರ್ವಾಕ್ ಹೇಳಾಕಂತೀನಿ. ಅಂದ್ರೆ ಅವ್ರು ಚೆನ್ನಾಗಿ ತಿರುತ್ತಾರ. ಸೊ ಹಾಗಾಗಿ ತಿರ್ದು ಕೊಡಾಕಂತಾರ ನೋಡ್ರಿ ಈಗ ರಾಗಿ ಮುದ್ದೆ. ಆ್ಯಕ್ಚುಲಿ ನಾವು ರಾಗಿ ಮುದ್ದೆ ಹೆಂಗೆ ಮಾಡ್ತೀವಿ ಅಂತೇಳಿ ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರ್ಬೋದು. ಉಂಡೆ ಎಲ್ಲ ಏನು ಕಟ್ಟಂಗಿಲ್ಲ ನಾವು. ಸೊ ನಂಗೆ ಕಟ್ಟಕ್ಕೂ ಬರಂಗಿಲ್ಲ. ಟ್ರೈ ಮಾಡಿದೆ ಆ್ಯಕ್ಚುಲಿ ನಮ್ಮ ಭೀಮಾಗ ಆಕಿಗೆ ಒಂದರ ಕಟ್ ಕೊಡಬೇಕು ಅಂತೇಳಿ, ಕಟ್ಟಕನ ಬರಲಿಲ್ಲ ನೋಡ್ರಿ. ಸೊ ಅದು ಕಟ್ಟಬೇಕು ಅಂತಂದ್ರೆ ಮುದ್ದೆನ ಗಟ್ಟಿಗೆ ತಿರುಗಬೇಕು ಅಂದ್ರೆ ಕಟ್ಟಕ್ಕೆ ಬರ್ತೈತಿ. ನಾವು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊತೀವಿ ಮುದ್ದೆ.
ಬೀಜ ಕುದಿಸ್ಕೊಂಡ್ ತಿಂತೀರಿ ನಂದೆ.
ಬೀಜ ಕುದಿಸ್ಕೊಂಡು ತಿಂತಾರ?
ಹ್ಮ್.
ನಮ್ದು ನೆಕ್ಸ್ಟ್.
ಅವು ಹೆಂಗಿರ್ತಾವು?
ಹ್ಮ್. ಹೆಂಗಿರ್ತಾವ? ಹೋದ್ ಸಲ ತಿನ್ಸಿನಲ್ಲ.
ಏ, ನಾ ಎಲ್ಲಿ ತಿಂದಿಲ್ಲವ. ಹಳಸ್ಲನ ನಾನು ತಿಂದಿದ್ದ ಹೋದ ವರ್ಷ. ಏನು ಮಾಡಕತ್ತೀರಲ್ಲೇ ಅತ್ತಿ ಸೊಸಿ? ಡಾನ್ಸ್ ಮಾಡಕತ್ತೀರಿ? ಮಾಡ್ರಿ.
ಚಾಲೆಂಜ್ ಹಾಕ್ಯಾವ.
ಆಟ ಆಡಕಂತ್ರಿ.
ಹಿಂಗ ಬಸ್.
ಈಗ ನಾನು.
ಇಲ್ಲ, ಯಾರು ಔಟ್ ಹಾಕಾರ ಆಮೇಲೆ ಅದು ನೀನ್ ಬರೋದು ಆ ಪ್ಲೇಸಿಗೆ. ಹಂಗಲ್ಲ, ಆಕಿ ಕರೆಕ್ಟಾಗಿ ಹಾಕ್ತಿಲ್ಲ.
ನೀನ ಊಟಕ್ಕಿದ್ದಿ.
ತಗೋ.
ಹಾಂ, ಸುಲಭಿ ಒಂದ ಕೊಡು, ಜಾಸ್ತಿ ಬೇಡ ನನಗೆ.
ಅದನ್ನೆಲ್ಲ ಅದು
ಅದಾವು ನಾಳೆಗೆ.
ನಂಗೆ ಸಾಕವ, ಒಂದೆರಡು ಪೀಸ್ ಅಷ್ಟೇ ನಾ ತಿನ್ನೋದು. ಯಾರಿಗೆಲ್ಲ ಹಳಸ್ಲನ್ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಇದು ಬಾಸ್ಕೆಟ್ ಬಾಲ್, ಇದು ಬಾಸ್ಕೆಟ್. ಅಕ್ಕ ಸ್ಪೀಡ. ಈಗ ನಾನು ಅದೇ ಸ್ಪೀಡ.
ಬರ್ತೀಯಾ? ಇಬ್ರು ಆಟ ಇದ್ರಿ.
ಅತ್ತೆ ನಾನು.
ಅನ್ವಿತ ಹೈಟ್ ಆಗಿ ಅಣ್ಣ ಈಗ ಹೋಗ ಅನ್ವಿತ ನಿಂದ್ರ. ಇನ್ನು ಇಬ್ರು ಆಟ ಇದ್ರೆ. ಹೇ ನಿಂದ್ರ ನಿಂದ್ರ ನಿಂದ್ರಿ. ಹಾ, ಇಬ್ರು ಅಷ್ಟಾದ್ರಿ.
ಹೈಟ್ ಆಗೇನಿ.
ಇಲ್ಲ ಇಲ್ಲ, ಕರೆಕ್ಟ್ ನಿಂದ್ರ ಅನ್ವಿತ, ಕರೆಕ್ಟ್ ಸೀದಾ ನಿಂದ್ರಿ.
ನೋಡಿಲ್ಲ ಈಗ ನಾನೇ.
ಕರೆಕ್ಟ್ ಸೀದಾ ನಿಂದ್ರ, ನಾನು ನೋಡ್ತೀನಿ.
ಇಬ್ರು.
ಹಾ ಹೌದು, ನೀನು ಹೈಟಕ್ಕೆ ಅನ್ವಿತಾ, ನಿನ್ನ ಮಿರ್ಸಕತ್ಲಗಿ. ಅವ್ರ ಪಪ್ಪನ ಎಲ್ಲ ಮಿರ್ಸ್ತಾವನ ಗೊತ್ತಿಲ್ಲ.
ನನಗೆ ಇಲ್ಲಿ ಬರ್ತಾಳೆ ಈಗ.
ಇನ್ನೊಂದ್ ಸ್ವಲ್ಪ ದಿನದಾಗ ಅವ್ರ ಪಪ್ಪನ ಮಿರ್ಸ್ತಾವ.
ನಿನಗೂ ಎಲ್ಲಿಗೆ?
ಇಲ್ಲಿಗೆ.
ನನಗೆ ಇಲ್ಲಿ, ನನಗೆ ಹೈಟ್ ಹಾಕಳಿಕೆ ಅನ್ವಿತಾ.
ಮತ್ತೆ?
ಏನ್ ತೊಗೊಂಬಂದಿ? ಇದನ್ ತೊಗೊಂಬಂದೆ.
ಹಾಂ, ಭಾಳ ಕಡಿಮೆ ಆಗುತ್ತೆ, 2 ತಾಸು ಒಂದು ಕುಂದಿರ್ತೀವ.
ಇಲ್ಲ, ಇನ್ನು ಹಾಕೊಂಡ್ ಕುಂತ್ರ ಹೀಟ್ ಆಗಲ್ಲನ?
ಹೀಟ್ ಆಗಲ್ಲ.
ಹೌದಾ?
ಹ್ಞೂ.
ಎಷ್ಟು ರೂಪಾಯಿ ಇದು?
400 ರೂಪಾಯಿ.
400 ಇದಕ್ಕ? ಇಷ್ಟಕ್ಕ?
ಹ್ಞೂ, ಹಂಗೆ ಹೋಗೋದೇ ಬೇಡ, ಎರಡು ಕುಡಿದು ಒಂದು ಹೊಡಿತಾವು.
ಕಟ್ಟಿಗೆವಲ್ಲ ಇವು?
ಹ್ಞೂ, ಕಟ್ಟಿಗೆ. ಸ್ವಲ್ಪ ಹೀಟ್ ಕಮ್ಮಿ ಆಗುತ್ತೆ.
ಸ್ವಲ್ಪ ಅಷ್ಟ.
ಕಾವು.
ಸೀಟಿನ ಕಾಯಿ ಡೈರೆಕ್ಟ್ ಬಡಿಯಂಗಿಲ್ಲ.
ಇಲ್ಲ.
ಚಲೋ ಐತ.
ಅದಕ್ಕೆ ಹಾಕಿಸ್ತಾರ ಅವ್ರು ಇದಕ್ಕರ.
ಬಸ್ನ್ಯಾರು ಡ್ರೈವರ್ ಅದು ಅವ್ರಿಗಿರಲ್ಲ ಇದು ಆ ಸೀಟಿಗೆ?
ಇರ್ತದಲ್ಲ.
ಡ್ರೈವರ್ ಸೀಟಿಗೆ.
ಹಾಕಿಸ್ಕೊಂಡಿರ್ತಾರೆ.
ಜಾಸ್ತಿ ಆಗಲಿಲ್ಲ 400 ಅದಷ್ಟಕ್ಕೆ?
ಸೀಟ್ ಮ್ಯಾಟ್ ಅಂತ.
ಇದ್ರ ಹೆಸರೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಿಮ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಹಸ್ಬೆಂಡ್ ತೊಗೊಂಡು ಬಂದಾರ ಅಂದ್ರೆ ಬಸ್ನಾಗ ಸೀಟ್ ಮ್ಯಾಗ ಕುಂದಿರ್ತೀವಲ್ಲ, ಸೊ ಗರ್ಮಿ ಅನಿಸ್ತೈತಿ.
ಗಾಡ್ಯಾಗ, ಬಸ್ನಾಗ, ಗಾಡಿ, ಬೈಕ್.
ಗಾಡಿ, ಬಸ್ ಎಲ್ಲ ಒಂದ. ಸೊ
ಗಾಡಿ ಮ್ಯಾಗ ಗಾವಾಗಲ್ಲ.
ಗಾಡಿ ಮ್ಯಾಗ ಅವಲ್ಲ, ಜರ್ದ್ ಹೋಗ್ಬಿಡ್ತೈತಿ.
ಬೈಕ್ ಮೇಲೆ ಇದು ಇತ್ತು ಒಂದು. ಹಾ, ಅದು ಬ್ಯಾಡ ಬೀಳುತ್ತಂತ ಬಿಟ್ಟು ಬಂದೆ.
ಸೊ ಗರ್ಮಿ ಆಗ್ಬಾರ್ದಂತೆ ಹಸ್ಬೆಂಡ್ ತೊಗೊಂಬಂದಾರ ನೋಡ್ರಿ. 400 ರೂಪಾಯಿ ಅಂತ ನೋಡ್ರಿಪ್ಪ, ಜಾಸ್ತಿ ಆತಿದು.
ಇಲ್ಲ, ಸ್ಪಂಜ್ ಅಂತ ಇರ್ತೈತಿ.
ಸೊ ಹೆಂಗದ ಕಮೆಂಟ್ ಮಾಡಿ ಹೇಳ್ರಿ.
ಇದಕ್ಕೆ ದುಡ್ಡು ಇರ್ತಾವ, ಅವ್ನು ತಗೋಬೇಕು, ಅವು ಚಲೋ.
ಅಂದ್ರೆ ಲಾಂಗ್ ಜರ್ನಿ ಬಸ್ನಾಗ ಅದು ಮಾಡ್ತಿಲ್ಲ ಫ್ರೆಂಡ್ಸ್. ಸೊ ಹಿಂಗೆ ಅರ್ಧ ತಾಸು, ಹಿಂಗೆ ಒಂದು ತಾಸು ಅಂದ್ರೆ ನಡಿತೈತಿ. ಸೊ ಲಾಂಗ್ ಜರ್ನಿ 2-2 ತಾಸು ಗಟ್ಲೆ ಅಂತಂದ್ರೆ ಅದು ಡೈಲಿ ಲಾಂಗ್ ಜರ್ನಿ ಇರುತ್ತಲ್ಲ, ಸೊ ಅವಾಗ ಬಸ್ ಸೀಟಿನ ಮ್ಯಾಗ ಸೊ ಈ ರೀತಿ ಮ್ಯಾಟ್ ಹಾಸ್ಕೊಂಡು ಕುಂತ್ರ ಅಷ್ಟು ಹೀಟ್ ಆಗಂಗಿಲ್ಲ ನೋಡ್ರಿ.
ಡೈಲಿ ಇರುತ್ತಲ್ಲ.
ಮೊದ್ಲ ನಾವು ಫ್ಯಾಮ್ಲಿ ಫುಲ್ ಹೀಟ್ ಬಾಡಿಯಾರ.
ಮತ್ತೆ ಪ್ರಾಬ್ಲಮ್ ಆಗುತ್ತಾ, ಪೈಲ್ಸ್. ಸೊ ಈ ರೀತಿ ಪ್ರಾಬ್ಲಮ್ ಬರ್ತೈತೆ ನೋಡ್ರಿ. ಎಲ್ಲಿ ಮಠ ಹೋಗಿದ್ರಿ ಶಟಲ್ ಕಾಕ್ ತಗೊಂಡು?
ಹನುಮಂತ ಗುಡಿ.
ಯಪ್ಪ, ಅಲ್ಲೋಗಿದ್ರಿ?
ಅಲ್ಲಿ ಹೋಗಿದೆ, ಇಲ್ಲಿ ಮನೆ ಮುಂದೆ ಆಡ್ಬೇಕವ.
ಇಲ್ಲೇ ಮನೆ ಮುಂದೆ ಆಡೋದು ಬಿಟ್ಟು.
ಶಟಲ್ ಇದು ಮ್ಯಾಲ ಹೊಕ್ಕಾವ್ ಅದಕ್ಕ.
ನಾ ಎಲ್ಲಿ ಹೋದ್ರಿ ಅವರು, ಆವಾಜ ಇಲ್ಲಲ್ಲ ಅಂತೀನಿ ನಾನು. ನಡ್ರಿ, ಊಟ ಮಾಡಿ ನಡ್ರಿ. ನೀವು ಊಟ ಉಣ್ಣಂಗಿಲ್ಲ? ಯಾಕೆ ಉಣ್ಣಂಗಿಲ್ಲ ಊಟ?
ನಂಗೆ ಆಮ್ಲೆಟ್ ಬೇಕಾ?
ಆಮ್ಲೆಟ್ ಇಲ್ಲಿ ಇವತ್ತು ಮಂಗಳವಾರ.
ನಂಗೂ ಗೊತ್ತಾಯ್ತು ಇವತ್ತು ತಿನ್ಬೋದು.
ತಿನ್ನೋಂಗಿಲ್ಲ ಇವತ್ತು. ಇವತ್ತು ತಿನ್ಬೋದಂತ ಯಾರು ಹೇಳ್ಯಾರ ನಿನಗೆ? ತಗೋ ನಡಿ, ಊಟ ಮಾಡು ನೋಡ್ರಿ. ಸೊ ನೋಡ್ರಿ, ಹಸ್ಬೆಂಡ್ ಹಾಲು ತೊಗೊಂಬಂದ್ರಿ, ಈಗ ಕಾಯಕಿಟ್ಟೈತೆ ಹಾಲು. ಚಿನ್ನಿ ವಿಡಿಯೋ ನೋಡಕತ್ತೀರನ?
ಅನ್ವಿತಾ, ಕೆಮ್ಮಿ ಬಂದಿಲ್ಲ.
ಬರ್ರಿ ಬರ್ರಿ. ಹ್ಞೂ, ಕುಡ್ದ ಬರ್ರಿ.
ಇಲ್ಲಿ ಕುಂದ್ರತ್ ನೋಡಿ ಇಲ್ಲಿ.
ಕುಂದ್ರಿ, ಬರ್ರಿ ಬರ್ರಿ, ಟೈಮ್ ಆಗೈತಿ, ನನ್ ಮತ್ತೆ ಕೆಲಸ ಅದಾವು.
ಎಷ್ಟು ಇದು ಮಾಡಿ?
ನಾಲ್ಕು ಸುತ್ಕೊಂಡ್ ಬಂದೀನಿ.
ನಾಲ್ಕ.
ಹ್ಞೂ.
ಕೆದಾಳಲ್ಲ ಮನ್ವಿತನ್ ಥರ ಸೇಮ್.
ಸೇಮ್ ಹಂಗದ ಇಲ್ಲ?
ಸೇಮ್.
ಸೇಮ್, ಎಲ್ಲೂ ಬಿಡ್ತಿ ಇಲ್ಲ.
ಅದೇ ಹಂಗ ಅನ್ನಿಸ್ತಾರ.
ನಿಮ್ಮ ಅಣ್ಣ ಕನ್ಫ್ಯೂಸ್ ಮಾಡ್ತೀನಿ.
ಈಗಿನ ಸಣ್ಣಾಗಿದ್ದ ವಿಡಿಯೋ ಕಳಿಬಿಟ್ಟತಿ.
ಅನ್ವಿತನು ಸಣ್ಣರಿದ್ದಾಗಿನ 3 ತಿಂಗಳ, ಹಿಂಗ 6 ತಿಂಗಳ, 7 ತಿಂಗಳ, 8 ತಿಂಗಳ ಇದ್ದಿದ್ದು ನಿಮ್ಮ ಅಣ್ಣ ಕಳಿಸಿ ಕನ್ಫ್ಯೂಸ್. ಸೇಮ್ ಅನ್ವಿತನ ಅನ್ಕೊಂಡ ಚಿನ್ನಿನ.
ಈಗ ನನ್ಗೂ ನೋಡೋದು ನೋಡಿ ಹಂಗ ಅನ್ನಿಸ್ತಾಳ ಅಕ್ಕಿ, ಹೌದಿಲ್ಲ?
ನೋಡ, ಹಂಗದ ಇಲ್ಲ? ಈ ಮತ್ ಇದು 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 ನೋಡಿ.
ಅಯ್ಯೋ, ಇನ್ನ ಹುಡುಗಂತ ಅನ್ನಿಸ್ತಾನ ಸ್ವಲ್ಪ.
ಹಾ.
ಹೇರ್ಸ್ ಅಕ್ಕಿನ್ನೂ ಹಿಂಗ ಅದಾವು.
ಹ್ಞೂ, ಹೌದಾ, ಈಕಿನ ಹಂಗದ ಹೇರ್ಸ್ ಸೇಮ್.
ಹ್ಮ್.
ಅರುಣನು ಫೋಟೋ ಕಳಿಸಿ ಕನ್ಫ್ಯೂಸ್ ಮಾಡಿದ್ದೆ ನಿಮ್ಮ ಅಣ್ಣಗ. ಅವಂಕರ ರಮ್ಯ ಬಿಡಿದವ, ಅನ್ವಿತನ ಅನ್ಕೊಂಡ್ಬಿಟ್ಟಾನ. ನಾನಾಗ ನಾನಾ ಹೇಳಿಂದ, ಅಯ್ಯೋ ಹೌದನ್ರಿ, ನಾನು ಚಿನ್ನಿನ ಅನ್ಕೊಂಡೇನ್ರಿ ಅಂತಂದು ಹೇಳ್ತಾನ. ಮತ್ತು ಯೂಟ್ಯೂಬ್ನಾಗನು ವ್ಯೂವರ್ಸ್ಗೆ ಅರುಣ್ ಒಂದು ಸಣ್ಣ ಇದ ಹಿಂಗೆ ವಿಡಿಯೋ ಇತ್ತ, ಹೆಂಗಿದು ಚಿನ್ನಿದು ಫೇಸ್ ರಿವೀಲ್ ಮಾಡಿದ್ದಿಲ್ಲಲ್ಲ, ನೋಡಿ ವಿಡಿಯೋ ಅದನ್ನ.
ಹೋಗ್ಬಿಡದನ್ನ ಎಲ್ಲಿ ಪ್ಯಾಂಟ್ ಹಾಕೊಂಡಿನಿ.
ವ್ಯೂವರ್ಸ್ಗೂ ಈಕಿನ ನಮ್ಮ ತಂಗಿ ಮಗಳು ಅಂತಂದು ವಿಡಿಯೋ ಹಾಕಿದ್ದೆ, ಅರುಣ್ ಒಂದು ವಿಡಿಯೋ ಹಾಕಿ ಸೇಮ್ ಅನ್ವಿತ ಥರನ ಅದಾಳ ಚಿನ್ನಿ ಅಂತಂತಾರ ನೋಡಿದಾರೆಲ್ಲರೂ. ಹೆಂಗಾಗಿದ್ವಿ ಮುದ್ದೆ? ಚಲೋ ಆಗಿಲ್ಲ?
ಚಲೋ ಆಗೈತಿ.
ಕರೆ ಹೇಳ.
ಇಲ್ಲ ಅಂದ್ರೆ ಬಿಸಿದಿದ್ದಾಗ ಅದು ರೌಂಡ್ ಮಾಡಿದ್ರೆ ಗಟ್ಟಿ ಆಗತ್ತೆ ಅದು.
ನಮಗೆ ಗಟ್ಟಿಯಾಗಿ ಇಷ್ಟ ಆಗಲ್ಲ, ಹಿಂಗ ಇರ್ಬೇಕು.
ಸ್ವಲ್ಪ ನಮಗೆ ಹಿಂಗೆ ಆಗಿದ್ರೆ ಚಲೋ ಆಗುತ್ತೆ.
ಹ್ಮ್.
ಗಟ್ಟಿದ್ರೆ ಅದು ಸರಿ ಆಗೋದು ಸುಮ್ಮನೆ.
ಅದನ್ನ ಹಿಂಗೆ ಇದನ್ನ ಮಾಡ್ಬೇಕು, ಕಡಿಬೇಕು.
ಹಿಂಗಿದ್ರ ಸಾಫ್ಟ್ ಆಗಿರುತ್ತಿಲ್ಲ, ತಿನ್ನಕ್ ಚಲೋ ಅನ್ಸುತ್ತ ನಮಗ್.
ಹ್ಮ್.
ಹಿಂಗವ, ನಿನಗೆ ಹೆಂಗ್ ಗೊತ್ತಿಲ್ಲ.
ನನಗೆ ಜಾಸ್ತಿ
ಇವತ್ತ ಬೇರೆ
ಸುಮ್ಮನೆ.
ಉಪ್ಪು.
ಹಪ್ಪಳ ಕೊಡು.
ಉಪ್ಪಾಗೈತಿ.
ಹಪ್ಪಳ ಕೊಡು.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಇಷ್ಟ ನೋಡ್ರಿ. ಈ ವ್ಲಾಗ್ ಈಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. I hope ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.